Guruvani 2. ಸತ್ತ ನಂತರ ಮುಕ್ತನಾಗುತ್ತಾನೆ ಮುಕ್ತನಾಗುತ್ತೇನೆ ಎನ್ನುವುದಕ್ಕಿಂತ ಜೀವಂತವಾಗಿರುವಾಗಲೇ ಮುಕ್ತನಾಗಿರುವುದನ್ನು ಸಾಧಿಸಬೇಕು ಅನ್ನುವಂಥದ್ದು ವೆಂಕಟಾಚಲ ಅವಧೂತರು ಹೇಳಿರುವಂತಹ ಮಾತು. ಇಲ್ಲಿ ಯಾಜ್ಞವಲ್ಕ ಮಹರ್ಷಿ ಹೇಳಿರುವ ಮುಕ್ತಿ ಬಗ್ಗೆ ಹೇಳಿರುವಂತಹ ಆ ಒಂದು ಮಾತು ಇಲ್ಲಿ ಗಮನಾರ್ಹ. ಅವ್ರು ಹೇಳ್ತಾರೆ, ಲೋಕದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬರೂ ಕೂಡ ಮುಕ್ತಿಗಾಗಿ ಯತ್ನಿಸಬೇಕು. ಜನನ ಮರಣಗಳ ಸಂಕಟದಿಂದ ಪಾರಾಗ್ತಕ್ಕಂಥದ್ದೇ ನಿಜವಾಗಿರ್ತಕ್ಕಂಥ ಮುಕ್ತಿ. ಈ ಮನಸ್ಸಿದೆಯಲ್ಲ, ಈ ಮನಸ್ಸೇ ಮುಕ್ತಿಗೆ ಸಾಧನ. ಮನಸ್ಸು ಅನ್ನುವಂಥದ್ದು ಬ್ರಹ್ಮ. ಈ ಮನಸ್ಸು ಅಂತರ್ಯಾಮಿಯನ್ನು ಅರಿಬೇಕು ಅನ್ನುವಂಥದ್ದು. ಇಲ್ಲಿ ಅಂತರ್ಯಾಮಿ ಅಂತೇಳಿದರೆ ಯಾವನು ಎಲ್ಲ ಪ್ರಾಣಿಗಳಲ್ಲಿ ಇರ್ತಾನೆಯೋ ಹಾಗೆಯೇ ಯಾವನನ್ನ ಎಲ್ಲ ಪ್ರಾಣಿಗಳು ಕೂಡ ತಿಳಿಲಿಕ್ಕಾಗ್ಲಿಲ್ವೋ ಆಗಲ್ವೋ, ಎಲ್ಲ ಪ್ರಾಣಿಗಳ ಶರೀರವು ದೊಳಗೆ ಇದ್ದುಕೊಂಡು ಎಲ್ಲ ಪ್ರಾಣಿಗಳನ್ನು ಯಾರು ನೇಮಿಸ್ತಾನೆಯೋ ಅವನೇ ಅಂತರ್ಯಾಮಿ, ಅವನೇ ಅವಿನಾಶಿಯಾಗಿರ್ತಕ್ಕಂಥ ಆತ್ಮ ಅನ್ನುವಂಥದ್ದು. ಈ ಎಲ್ಲ ಜಗತ್ತು, ಆಕಾಶ ಅವಿನಾಶಿ ಅನ್ಲಿಕ್ಕಾಗ್ತಕ್ಕಂಥ ಪರಮಾತ್ಮನಿಂದ ಎಲ್ಲವೂ ಕೂಡ ತುಂಬಿಕೊಂಡಿದೆ. ಆ ಪರಮಾತ್ಮನನ್ನು ತಿಳಿಯುವರೆಗೂ ಕೂಡ ಜನನ ಮರಣಗಳ ಈ ಬಂಧನ ಏನಿದೆ, ಕೋಟಲೆ ಏನಿದೆ, ಅದನ್ನು ಅನುಭವಿಸಲೇಬೇಕು. ಯಾರು ಪರಮಾತ್ಮ ಅಂತಕ್ಕಂಥವನು ಒಬ್ಬನಿದ್ದಾನೆ, ಸರ್ವಶಕ್ತನಾಗಿರ್ತಕ್ಕಂಥವನು ಅನ್ನುವಂತಹ ಆ ಸತ್ಯವನ್ನು ತಿಳಿತಾನೆಯೋ, ತಿಳಿಲಿಕ್ಕೆ ಸಮರ್ಥನಾಗ್ತಾನೆಯೋ ಅವನು ಮಾತ್ರ ಬ್ರಹ್ಮನಿಷ್ಠನಾಗ್ತಾನೆ. ಆಗಲೇ ಅವನಿಗೆ ಮುಕ್ತಿ ಅಂತಕ್ಕಂಥದ್ದು. ಹಾಗಾಗಿ ಜನನ ಮರಣಗಳ ಬಾಧೆ ಅವನನ್ನು ಬಾಧಿಸಲ್ಲ ಅನ್ನುವಂಥದ್ದು ಯಾಜ್ಞವಲ್ಕ ಮಹರ್ಷಿಗಳ ಮಾತು.
ಕಲತ್ರಂ ಧನಂ ಪೌತ್ರ ಪೌತ್ರಾದಿ ಸರ್ವಂ ಗೃಹಂ ಬಾಂಧವಾಸ.